ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸೋಮವಾರ ಪಾವಗಡ ತಾಲೂಕಿನ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರುವ ನಾಗಲಮಡಿಕೆಯಲ್ಲಿ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿಗೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಇಂದು ಮೊದಲನೇ ಷಷ್ಠಿ ಅಂದರೆ ಚಂಪಕ ಷಷ್ಠಿ ಪ್ರಯುಕ್ತ ನೂರಾರು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಮತ್ತು ಅಭಿಷೇಕವನ್ನು ಸಲ್ಲಿಸಿದ್ದಾರೆ. ಬನ್ನಿ, ಹಾಗಾದರೆ ಈ ಒಂದು ಪೂಜಾ ಕಾರ್ಯಕ್ರಮದ ಬಗ್ಗೆ, ಇಂದಿನ ವಿಶೇಷದ ಬಗ್ಗೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಬದ್ರಿನಾಥ್ ಅವರು ನಮ್ಮ PAVAGADA POWER NEWSಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ನಾಗಲಮಡಿಕೆಯಲ್ಲಿ ಮೊದಲನೇ ಷಷ್ಠಿ, ಚಂಪಕ ಷಷ್ಠಿ ಅಂತಲೂ ಕರೀತಾರೆ. ಏನು ಸ್ವಾಮಿ ವಿಶೇಷ ಆಗಿದೆ?
ಓಂ ನಮೋ ಸುಬ್ರಹ್ಮಣ್ಯಾಯ. ಓಂ ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾನುತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತೇನಸ್ಯ ಪರಸ್ಯ ಮಹೇಶ್ವರಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ನಾಗಲಮಡಿಕೆ ಕ್ಷೇತ್ರ ನಮ್ಮ ಪೂರ್ವಿಕರಾದ ಅನ್ನಂಭಟ್ರು ಅನ್ನೋರು ಸುಮಾರು ಐನೂರು ವರ್ಷಗಳ ಕೆಳಗಡೆ ಅವ್ರಿಗೆ ಸ್ವಪ್ನದಲ್ಲಿ ಬಂದು ಉತ್ತರ ಪಿನಾಕಿನಿ ನದಿಯಲ್ಲಿ ನಾನು ಇದ್ದೇನೆ, ನಾನು ತೊಗೊಂಡೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸ್ವಪ್ನ ಬಂದಿದೆ. ಆಗಿನ ಕಾಲದಲ್ಲಿ ಐನೂರು ವರ್ಷಗಳ ಹಿಂದೆ ಮಳೆ ಚೆನ್ನಾಗಿ ಬರ್ತಾ ಇತ್ತು, ಮುನ್ನೂರ ಅರವತ್ತೈದು ದಿವಸ ಪ್ರವಾಹ ನೀರು ಹರಿತಾ ಇತ್ತು. ಆ ನದಿಯಲ್ಲಿ ಹೇಗೆ ಹುಡ್ಕೋದು ಅಂತ ಹೇಳ್ಬಿಟ್ಟು ನೇಗಿಲು ಕಟ್ಬಿಟ್ಟು ಉಳುಮೆ ಮಾಡ್ತಾ ಇರಬೇಕಾದ್ರೆ ಎಲ್ಲಿ ಕಲ್ಲು ಬಂಡೆ ಮರಳು ತೋಡ್ಬಿಟ್ಟು ನೋಡ್ತಾ ಇರಬೇಕಾದ್ರೆ ಆ್ಯಸ್ it is ವಿಗ್ರಹ ಇದು ಮೂರು ಸುತ್ತು ಸುತ್ತು ಹಾಕ್ಕೊಂಡು ಏಳು ಎಳೆ ಇರುವಂತಹ ವಿಗ್ರಹ ಸಿಕ್ಕಿರೋದು. ಅದನ್ನು ತೊಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡ್ಕೊತಾ ಇದ್ರು. ಇಲ್ಲಿ ಪ್ರತಿಷ್ಠಾಪನೆ ಆಗೋದಕ್ಕಿಂತ ಮುಂಚೆ ನಮ್ಮ ಮನೆ ದೇವರು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಸುಮಾರು ಎರಡೂವರೆ ತಿಂಗಳು ಮುಂಚಿತವಾಗಿ ಹೊರಟು ಪ್ರತಿ ವರ್ಷ ಮಾರ್ಗಶಿರ ಶುದ್ಧ ಷಷ್ಠಿ ರಥೋತ್ಸವ ಈ ದಿವಸ ಕುಕ್ಕೆ ಕ್ಷೇತ್ರದಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತಾ ಇದ್ರು. ಒಂದು ವರ್ಷ ಇವರು ಇನ್ ಟೈಮ್ ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ರಥ ಎಳೆದ್ರೆ ಕದಲಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಬ್ರಹ್ಮಚಾರಿ ಮೈ ಮೇಲೆ ಬಂದು ನನ್ನ ಭಕ್ತ ಏನೋ ಸ್ವಲ್ಪ ದೂರದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಸ್ನಾನ ಮಾಡಿ ಸೇವೆ ನಡೆಸಿದ ಮೇಲೆ ರಥ ಎಳೆದ್ರೆ ಕದಲ್ತು ಅಂತ ಹೇಳ್ಬಿಟ್ಟು, ಇನ್ನು ನಿಮಗೆ ವಯಸ್ಸಾಗಿದೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆಗಿನ ಕಾಲದಲ್ಲೇ ಪಂಚಲೋಹದ ವಿಗ್ರಹ ಕುಕ್ಕೆ ಸುಬ್ರಹ್ಮಣ್ಯದಿಂದ ಕೊಟ್ಟಿರೋ ವಿಗ್ರಹ ಅದು, ಅದನ್ನು ತಗೊಂಡು ಬಂದು ಇಲ್ಲಿ ಇಟ್ಕೊಂಡು ನೀವೇ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅದನ್ನ ಇಲ್ಲಿ ಉತ್ಸವ ವಿಗ್ರಹ ಉಪಯೋಗಿಸ್ಕೊಂತ ಇದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಮಧ್ಯ ಸುಬ್ರಹ್ಮಣ್ಯ, ನಾಗಲಮಡಿಕೆ ಸುಬ್ರಹ್ಮಣ್ಯ, ಅಂತ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಬಹಳ ಪ್ರಸಿದ್ಧವಾದಂಥ ಸುಬ್ರಹ್ಮಣ್ಯ ಕ್ಷೇತ್ರಗಳು. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕಣ್ಣಿನ ದೋಷ ಏನಾದರೂ ಇದ್ದರೆ, ಕಿವಿಯಲ್ಲಿ ಸೋರೋದಾಗಲಿ, ಚರ್ಮವ್ಯಾಧಿ, ಮದುವೆ ಆಗದೆ ಇರೋರು, ಮದುವೆ ಆಗಿ ಸಂತಾನಾಭಿವೃದ್ಧಿ ಇಲ್ಲದೆ ಇರುವಂಥವರು, ಸರ್ಪದೋಷಾಂತಿ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಕಲ್ಯಾಣೋತ್ಸವ ಈ ಕಾರ್ಯಕ್ರಮ ನಡೆಸ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಇವತ್ತು ಮೊದಲನೇ ಷಷ್ಠಿ, ಮಾರ್ಗಶಿರ ಶುದ್ಧ ಷಷ್ಠಿ, ಬಹಳ ವಿಶೇಷವಾದಂಥ ದಿನ. ಹಾಗೆ ಇಲ್ಲಿ ಕುಕ್ಕೆಯಲ್ಲಿ ರಥೋತ್ಸವ ನಡೀತಾ ಇದೆ. ಆದರೆ ಘಾಟಿಯಲ್ಲಿ ಮತ್ತು ಇಲ್ಲಿ ನಾಗಲಮಡಿಕೆಯಲ್ಲಿ ಮುಂದಿನ ತಿಂಗಳು ಪುಷ್ಯಶುದ್ಧ ಷಷ್ಠಿ ರಥೋತ್ಸವ ನಡೆಯುತ್ತೆ, ಬ್ರಹ್ಮೋತ್ಸವಗಳೆಲ್ಲ ನಡೆಯುತ್ತೆ ಬಂದಿದೆ. ಈ ಅಂತ ಈ ಪರ್ವ ದಿನದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯು ಈ ದಿವಸ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಮಹಾನ್ಯಾಸಪೂರ್ವಕ ಏಕಾದಶ ರುದ್ರಾಭಿಷೇಕ, ಅಷ್ಟೋತ್ತರ, ಸುಬ್ರಹ್ಮಣ್ಯ ಸಹಸ್ರನಾಮ, ಪ್ರಾಕಾರೋತ್ಸವ ಎಲ್ಲ ಸೇವೆಗಳನ್ನು ನಡೆಸ್ತಾ ಇದ್ದೀವಿ. ಈ ಶುಭ ದಿನದಲ್ಲಿ ಭಗವಂತನು ಎಲ್ರಿಗೂ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಅನುಗ್ರಹಿಸಲಿ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ನಡೆಸ್ತಾ ಇದ್ದೀನಿ. ನನ್ನ ಹೆಸರು ಬದ್ರಿ ಪಂಚಾಂಗಂ ಬದ್ರಿನಾಥ್, ಪ್ರಧಾನ ಅರ್ಚಕರು.
ಇನ್ನು ಈ ಒಂದು ನಾಗಲಮಡಿಕೆ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮೊದಲನೇ ಷಷ್ಠಿ ದಿವಸದಂದು ಪಾವಗಡ ತಾಲೂಕಿನ ಕ್ಯಾತಕಾನಚೆಲ್ಲು ಗ್ರಾಮದ ಶೇಷಾಚಲ ಕುಟುಂಬಸ್ಥರು, ಅಂದರೆ ಅವರ ವಂಶಸ್ಥರು ಬಂದು ಇಲ್ಲಿ ದಾಸೋಹ ಮತ್ತು ಇತರೆ ಪೂಜಾ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ಬನ್ನಿ, ಹಾಗಾದರೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವು ಕೇಳೋಣ.
ನಮಸ್ಕಾರ.
ಇವತ್ತು ನಾಗಲಮಡಿಕೆಯ ಸು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮೊದಲನೇ ಷಷ್ಠಿ ದಿನ. ತಾವು ಇಲ್ಲೆಲ್ಲ ದಾಸೋಹ ಬೇರೆ ಬೇರೆ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿದಾರ, ಹೇಗೆ ಏನು ನೀವು ಮೊದಲಿಂದ ದೇವರಿಗೆ ಏನಾದರೂ ಇಲ್ಲಿ ನಡ್ಕೊತಿದ್ದೀರಾ ಏನು ಅಂತ?
ನಮಸ್ಕಾರ ಸರ್. ಇದು ನಾವು ನಮ್ಮದು ಕ್ಯಾತಿಗಂಚರ್ಲು ಕ್ಯಾತಿಗಂಚರ್ಲು ನಮ್ಮ ತಾತ ಇದು ನಮ್ಮ ಐದೇ ಐದನೇ ಜನ್ರೇಷನ್ ನಾವು ಮಾಡ್ತಿರೋದು ಇದು.
ಓಕೆ, ನಿಮ್ಮ ತಾತನ ಹೆಸರು ಹೇಳಿ.
ನಮ್ಮ ನಮ್ಮ ತಾತ ಹೆಸರು ಶೇಷಾಚಲಪತಿರಾವ್ ಮತ್ತು ಸುಬ್ಬರಾವ್ ಅಂತ.
ಹಾಂ ಹಾಂ
ಅವರಿಬ್ಬರು ಅಣ್ಣ ತಮ್ಮರಿದ್ದರು. ಅವರೆಲ್ಲ ಚೆನ್ನಾಗಿ ಮಾಡ್ಕೊಂಡು ಮಾಡ್ತಿದ್ರು.
ಹಾಂ
ಅವ್ರು ಏನೆಲ್ಲ ಹೇಳ್ಕೊಟ್ರು ನಾವು ಅದು ಹಂಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ ದೇವ್ರ ದಯೆಯಿಂದ.
ಹ್ಞೂ
ಪ್ರತಿ ವರ್ಷ ಮಾರ್ಗಶಿರ ಮಾಸ ಮೊದಲನೇ ಷಷ್ಠಿದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಷಷ್ಠಿ ಮಾಡಿ ಇಲ್ಲಿ ಅನ್ನದಾಸೋಹ ಎಲ್ಲ ಮಾಡ್ತೀವಿ.
ಷಷ್ಠಿ
ಹ್ಞೂ
ಅನ್ನದಾಸೋಹ ಅಂದರೆ ದೇವ್ ಅನ್ನನ್ನು ರಾಶಿ ಹಾಕಿ ರಾಶಿ ಮೇಲೆ ನಾ ನಾಗರನ್ನು ದೇವ್ರ ದೇವ್ರನ್ನ ಕೂರಿಸ್ಬಿಟ್ಟು ಮಂತ್ರ ಐನೋರೆಲ್ಲ ಮಂತ್ರ ಬರ್ಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಒಂಥರ ಇದು ನೆರಳು ಸೀಲ್ ಥರ ಆಗುತ್ತೆ, ಎಲ್ಲ ಅದು ಕಾಣಿಸುತ್ತೆ.
ನೆರಳು ಸೀಳುತ್ತೆ.
ಎರಡು ಭಾರ ಆಗಿ ಅದು ದೇವ್ರ ದೇವ್ರ ಪ್ರಸಾದ ಅಂತ
ಹ್ಞೂ
ನಾವ್ ಎಷ್ಟು ಬಳಸಿದ್ರು
ಎಷ್ಟು ಜನ ಬಂತಾರೋ ಅಷ್ಟು ಜನಕ್ಕೂ ನಾವು ಅನ್ನ
ಹ್ಞೂ
ಹಾಗೆ ಅರ್ಧನೇ ಆಗೋದು, ಅರ್ಧನೇ ಖರ್ಚಾಗುತ್ತೆ ಅಷ್ಟೇ.
ಮಾಡ್ತೀವಿ. ಇದು ಒಂದು ನಮ್ಮ ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಸೆವೆಂಟಿ ಇಯರ್ಸಿಂದ ಮಾಡ್ತಾಯಿದ್ದೀವಿ ಸರ್.
ಹ್ಞೂ
ಅದಕ್ಕೆ ಮುಂಚೆನೂ ಮಾಡ್ತಿದ್ರು, ಬಟ್ ನಮ್ಮ ನಮ್ಮ ಕಡೆಯಿಂದ ಒಂದು ಸೆವೆಂಟಿ ಇಯರ್ಸಿಂದ ಮಾಡ್ತಾಯಿದ್ದೀವಿ.
ಓಕೆ, ತಮ್ಮ ಹೆಸರೇನು?
ನನ್ನ ಹೆಸರು ಫಣಿಕೃಷ್ಣ, ನಮ್ಮ ಮಿಸ್ಸಸ್ಸು, ನಮ್ಮ ತ ನಮ್ಮಮ್ಮ ಭಾಗ್ಯಲಕ್ಷ್ಮಿ ಅಂತ, ನಮ್ಮ ತಮ್ಮ ರಘುನಂದನ್, ನಮ್ಮ ಚಿಕ್ಕಮ್ಮ ಅವರು ಸುಭಾಷಿಣಿ, ಇನ್ನೊಬ್ಬರು ಚಿಕ್ಕಮ್ಮ ನಾಗಮಣಿ ಅಂತ, ನಮ್ಮಿಬ್ಬರು ಮಕ್ಕಳು.
ಹ್ಞೂ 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 ಓಕೆ.
ಇನ್ನು ನಮ್ಮ ಚ ಶಿವರಾಮರಾವ್ ಅಂತ ಒಬ್ಬರು ನಮ್ಮ ಚಿಕ್ಕಪ್ಪ ಇದ್ದಾರೆ. ಅವರು ಸ್ವಲ್ಪ ಅಬ್ರಾಡ್ಗೆ ಹೋಗ್ಬೇಕಾಯ್ತು, ಅಬ್ರಾಡ್ಗೆ ಹೋಗಿದ್ರು.
ಹ್ಞೂ
ಇನ್ನೊಬ್ಬರು ಬದ್ರಿನಾಥ್ ಅಂತ ನಮ್ಮ ಚ ಇನ್ನೊಬ್ಬರು ಚಿಕ್ಕಪ್ಪ ಇದ್ದಾರೆ.
ಹ್ಞೂ
ಅವ್ರು ಸ್ವಲ್ಪ ಕೆಲವು ಕಾರಣದಿಂದ ಅವರು ಏನೋ ಡ್ಯೂಟಿಯಲ್ಲಿದ್ದರು, ಬ ಬರೋಕ್ಕಾಗಲಿಲ್ಲ.
ಅವೈಲಬಿಲಿಟಿ ಇಲ್ಲ.
ಹ್ಞೂ
ನಮ್ಮ ತಮ್ಮ ಇನ್ನೊಬ್ರು ಕಲ್ಯಾಣ್ ಅಂತ ಇದ್ದಾರೆ, ಸ್ವಲ್ಪ ಆರೋಗ್ಯ ಹುಷಾರಿಲ್ಲ ಅಂತ ಬರಲಿಲ್ಲ.
ಅಭಿ
ಓಕೆ, ಪ್ರತಿ ವರ್ಷ ನೀವು ಎಲ್ಲೇ ಇದ್ದರೂ ಈ ಒಂದು ಮೊದಲನೇ ಷಷ್ಠಿಗೆ ಬಂದು ಇಲ್ಲಿ ಸೇವೆಯನ್ನು.
ಹಾಂ, ಖಂಡಿತ ಸರ್. ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸು ಬಂದು ಮೊ ಹಿಂದಿನ ದಿವಸನೇ ಬಂದು ಇಲ್ಲಿ
ಹ್ಞೂ
ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ದೇವ್ರಿಗೆ ಸೇವೆ ಮಾಡಿ ಬಂದಿರೋ ಭಕ್ತಾದಿಗಳಿಗೆಲ್ಲ ಅನ್ನ ಅನ್ನದ ಅನ್ನ ಸಂತರ್ಪಣೆ ಮಾಡ್ತೀವಿ ಇಲ್ಲಿ.
ನೈಟ್ ಎಲ್ಲ ಇದು ಮಾಡಿಕೊಂಡು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ.
ಹ್ಞೂ
ನಮಗೆ ಇಲ್ಲಿ
ಅದು ದೇವ್ರ.
ರಘುನಂದರು, ನೀವೊಂದೆರಡು ಮಾತು ಹೇಳಿ.
ಸೊ ತುಂಬ ಸಂತೋಷ ಏನಂದರೆ ಇಲ್ಲಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ, ಓಕೆನಾ?
ಹ್ಞೂ
ಬ ಸ್ವಾಮಿ ಬದ್ರಿನಾಥ್ ಅವರು, ಓಕೆ, ಉಮಾಶಂಕರ್ ಅವರು, ದೇವಸ್ಥಾನ ಅವರು, ಆರ್ ಐ ಅವರು, ಎಮ್ ಆರ್ ಒ ಅವರು ಎಲ್ಲಿ ಕೋವಿಡ್ ಸಮಯದಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಯಾವಾಗೂ ಇದು ಸ್ಟಾಪ್ ಆಗಿಲ್ಲ. ಪೊಲೀಸ್ ಅವರು ಇರ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ. ಮೀನ್ ದೇವ್ರ ಪುಣ್ಯ ಆಗಿ every year, okay, we are doing this. Thank you.
ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಸರ್.
ಇನ್ನು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿರುವ ಹುಣಸೆ ಮರದಿಂದ ಹುಣಸೆ ಹಣ್ಣನ್ನು ತೆಗೆದುಕೊಂಡು ಹುಣಸೆ ಗೊಜ್ಜನ್ನು ತಯಾರಿಸಿಕೊಳ್ಳುತ್ತಿರುವುದು ವಿಶೇಷವಾಗಿತ್ತು.
ಇನ್ನು ದೇವಸ್ಥಾನದ ಮುಂಭಾಗದಲ್ಲಿರುವ ನಾಗರ ಕಲ್ಲುಗಳಿಗೆ ಹಾಲು ತುಪ್ಪ ಎರೆದು ತೆಂಗಿನಕಾಯಿ ಒಡೆದು ತಮ್ಮ ಹರಕೆಯನ್ನು ತೀರಿಸಿಕೊಳ್ಳುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರಿಗೆ ಕೇವಲ ಎರಡು ದಿನಗಳ ಮಾತ್ರ ದಾಸೋಹದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಆದರೆ ಇದನ್ನು ಸಾರ್ವಜನಿಕರ ಒತ್ತಾಯದ ಮೇರೆಗೆ ಪ್ರತಿನಿತ್ಯ ದಾಸೋಹ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಇತ್ತೀಚೆಗಷ್ಟೇ ಮುಜರಾಯಿ ಇಲಾಖೆ ಆದೇಶ ಹೊರಡಿಸಿದೆ. ಈ ಹಿನ್ನೆಲೆಯಲ್ಲಿ ಭಕ್ತರಿಂದ ಸಂಗ್ರಹಿಸುವ ಬೇಳೆ ಮತ್ತು ಅಕ್ಕಿಯನ್ನು ಈಗ ಗೋಡನ್ನಲ್ಲಿ ಶೇಖರಣೆ ಮಾಡಲಾಗಿದೆ. ಏನೇ ಆಗಲಿ, ಪ್ರತಿನಿತ್ಯ ದಾಸೋಹದ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಕಲ್ಪಿಸಬೇಕೆಂದು ಇದೇ ವೇಳೆ ಭಕ್ತರು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತಿದ್ದಾರೆ. ಇನ್ನು ಈ ವೇಳೆ ಇನ್ನು ಈ ಒಂದು ಚಂಪಕ ಷಷ್ಠಿ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಪಾವಗಡ, ವೈನಸ್ಕೋಟೆ ಮತ್ತು ತಿರುಮಲ ಠಾಣೆಯ ಪೊಲೀಸ್ ಠಾಣಾ ಪೇದೆಗಳು ಹೆಚ್ಚಿನ ಬಂದೋಬಸ್ತನ್ನು ಕಲ್ಪಿಸಲಾಗಿತ್ತು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯ. ಇವತ್ತು ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.